ಜಮ್ಮು-ಕಾಶ್ಮೀರ ಭಾರತದ ಸಿಂಧೂರ, ಮಿಲ್ಟ್ರಿ ಶ್ರೀನಿವಾಸ್. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ಪಾಕಿಸ್ತಾನದ ಉಗ್ರರು ಭಾರತೀಯ ಪ್ರವಾಸಿಗರ ಮೇಲೆ ಪಹಲ್ಗಾಮದಲ್ಲಿ ಮಾಡಿದ ಗುಂಡಿನ ದಾಳಿಯಿಂದ 26 ಜನ ಭಾರತೀಯರ ಹತ್ಯೆಯನ್ನು ಗುರಿಯಾಗಿ ಇಟ್ಟುಕೊಂಡು ಸಿಂಧೂರ ಆಪರೇಷನ್ ಮಾಡಲಾಯಿತು. ಉಗ್ರವಾದಿಗಳ ನೆಲೆಗಳನ್ನು ಯಶಸ್ವಿಯಾಗಿ ನಮ್ಮ ಸೈನಿಕರು ಧ್ವಂಸ ಮಾಡಿದ್ದಾರೆ ಎಂದು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಮಿಲ್ಟ್ರಿ ಶ್ರೀನಿವಾಸ್ ಹೇಳಿದರು. ಅವರು ಶನಿವಾರ ಪಟ್ಟಣದ ಸಾಲುಮರದಮ್ಮ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸಿ ಬಿಎಚ್ ರಸ್ತೆಯಲ್ಲಿ ಕಾಲುನಡಿಗೆ ಜಾಥಾ ಮಾಡಿ ಗಾಂಧಿ ವೃತ್ತದಲ್ಲಿ ಬಹಿರಂಗ ಸಭೆಯಲ್ಲಿ ಮಾತನಾಡಿದರು. ನಾವು ಹುಟ್ಟಿದ ದೇಶದ ಋಣ ತೀರಿಸಲು ಬದ್ಧರಾಗಿದ್ದೇವೆ. ಇಂತಹ ಯುದ್ಧದ ಪರಿಸ್ಥಿತಿಯಲ್ಲಿ ಸರ್ಕಾರ ಕರೆ ಕೊಟ್ಟರೆ ಯುದ್ಧಕ್ಕೆ ಹೋಗಲು ಸಿದ್ಧರಿದ್ದೇವೆ ಎಂದು ಸೈನಿಕರಿಗೆ ಬೆಂಬಲ ಸೂಚಿಸಿದರು. 1962ರ ಯುದ್ಧ ಹಾಗೂ 1965ರ ಯುದ್ಧ ಮತ್ತು 1971ರ ಯುದ್ಧ ಹಾಗೂ ಇತ್ತೀಚಿನ 1998ರ ಕಾರ್ಗಿಲ್ ಯುದ್ಧಗಳಲ್ಲಿಯೂ ಸಹ ಭಾರತೀಯ ಸೈನ್ಯ ಪಾಕಿಸ್ತಾನವನ್ನು ಸದೆಬಡೆದು ಸೋಲಿಸಿದ್ದೇವೆ. ಜಮ್ಮು-ಕಾಶ್ಮೀರ ಭಾರತದ ಸಿಂಧೂರ ಎಂದು ಹೇಳಿದರು. ಸಂಘದ ಕಾರ್ಯದರ್ಶಿ ಎಸ್ಎಚ್ ಕುಮಾರ್ ಮಾತನಾಡಿ, ಭಾರತೀಯ ಸೈನ್ಯ ಪ್ರಪಂಚದಲ್ಲಿಯೇ ಬಲಿಷ್ಠ ನಾಲ್ಕನೇ ಸ್ಥಾನದಲ್ಲಿದೆ. ನಮ್ಮ ಸೈನ್ಯದ ಮುಂದೆ ಪಾಕಿಸ್ತಾನದ ಸೈನ್ಯ ನಿಲ್ಲಲು ಸಾಧ್ಯವಿಲ್ಲ. ಈಗಲೂ ಸಹ ನಮ್ಮದೇ ಗೆಲುವು ಎಂದು ಹೇಳಿದರು. ಮಿಲ್ಟ್ರಿ ದೇವೇಂದ್ರ, ಮಾಜಿ ಪುರಸಭಾ ಅಧ್ಯಕ್ಷರಾದ ಎಂ ನರೇಂದ್ರ, ಅಹಿಂದ ಚಳುವಳಿಯ ಜಿಲ್ಲಾ ಮುಖ್ಯ ಸಂಚಾಲಕರಾದ ಟಿಎಚ್ ಹಾಲವಜ್ರಪ್ಪ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟೇಶ್ ಭಾರತೀಯ ಸೈನಿಕರಿಗೆ ಬೆಂಬಲ ಸೂಚಿಸಿ ಮಾತನಾಡಿದರು.
NKS TV 4, ಇದು ನಿರಂತರ.
ಕಾಲುನಡಿಗೆ ಜಾಥಾದಲ್ಲಿ ಬಂಜಾರ ಮುಖಂಡರಾದ ಕೃಷ್ಣ ನಾಯಕ್, ಮಾಜಿ ಸೈನಿಕರಾದ ಗೋವಿಂದಪ್ಪ, ಯತಿರಾಜ್, ರೇವಣ್ಣ, ವೀರರಾಜು, ಜಗನ್ನಾಥ, ದೇವಸಗಯಂ, ಶೇಖರಪ್ಪ, ಸಿದ್ದಪ್ಪ, ಶಬ್ಬೀರ್, ಟಿಆರ್ ವೆಂಕಟೇಶ್, ಸೋಮಶೇಖರಪ್ಪ, ಸತೀಶ್, ಮಂಜುನಾಥ ಮತ್ತು ಅಹಿಂದ ಚಳುವಳಿಯ ಮಹಿಳಾ ಘಟಕದ ಪದ್ಮ, ವಾಣಿ ಹಾಗೂ ನಾಗರಿಕರು ಭಾಗವಹಿಸಿದ್ದರು. ವರದಿ ಪ್ರದೀಪ್ ಹೆಚಿ, prajapower TV, Tarikere.
ಪರಿಸ್ಥಿತಿಯಲ್ಲಿ ನಾವು ಇವತ್ತು ಆ ದೇಶದ ಜೊತೆ ಇದ್ದೇವೆ. ಆ ದೇಶದ ಆ ಋಣವನ್ನು ತೀರಿಸಲಿಕ್ಕೆ ನಾವೆಲ್ಲ ಬದ್ಧರಾಗಿದ್ದೇವೆ. ನಾವೆಲ್ಲರೂ ಆ ಯುದ್ಧಕ್ಕೆ ಈಗಲೂ ನಾವು ಸಿದ್ಧರಾಗಿದ್ದೇವೆ ಅನ್ನೋ ಒಂದು ಸಂದೇಶವನ್ನ ನಾವು ಈ ಒಂದು ಜಾಥಾದ ಮೂಲಕ ತಿಳಿಸಲು ಇಷ್ಟಪಡ್ತಾ ಇದ್ದೇವೆ. ಇದಕ್ಕೆ ನಮಗೆ ಅನುವು ಮಾಡಿಕೊಟ್ಟಂತ ನಮ್ಮ ಒಗ್ಗಪ್ಪರ್ ಮಂಜಣ್ಣವರು ಹಿರಿಯರು, ಸಾಲುಮರದಮ್ಮ ದೇವಸ್ಥಾನದ ಅಧ್ಯಕ್ಷರು, ಅವರಿಗೆ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ, ಪತ್ರಕರ್ತರಾದಂತ ನಾಗರಾಜ್ರವರಿಗೆ, ವೆಂಕಟೇಶ್ ಅವರಿಗೆ ಸ್ವಾಗತವನ್ನು ಕೋರ್ತಾ, ನಾವು ಆ ಯುದ್ಧಗಳನ್ನ, ಹಿಂದಿನ ಯುದ್ಧಗಳನ್ನು ನೋಡಿದಾಗ ಆ 71ರ ಯುದ್ಧ ಆಗಿರ್ಬೋದು, 65ರ ಯುದ್ಧ ಆಗಿರ್ಬೋದು, 62ರ ಯುದ್ಧ ಆಗಿರ್ಬೋದು, ಇತ್ತೀಚಿನ 1998ರ ಕಾರ್ಗಿಲ್ ಯುದ್ಧ ಆಗಿರ್ಬೋದು, ಎಲ್ಲ ಯುದ್ಧಗಳಲ್ಲಿ ಭಾರತೀಯ ಸೇನೆ ಆ ಶತ್ರು ರಾಷ್ಟ್ರಗಳನ್ನ ಹೊಡೆದು ಉಳಿಸಿ ವಿಜಯ ಪತಾಕೆಯನ್ನ ಹಾರಿಸಿದೆ. ಈಗಲೂ ಕೂಡ ನಾವು ಏನು ಆ ಸಿಂಧೂರ ಹೆಸರಿನಲ್ಲಿ ಏನು ಈ ಸರ್ಜಿಕಲ್ ಸ್ಟ್ರೈಕ್ ನಡೀತು, ಸರ್ಜಿಕಲ್ ಸ್ಟ್ರೈಕ್ ನಲ್ಲಿ 9 ಆ ಉಗ್ರರ 21 ರಕ್ಕಸ ನೆಲೆಗಳ ಮೇಲೆ ಆ ದಾಳಿಯನ್ನ ಮಾಡಿ ಆ ನೂರಾರು ಜನಗಳಿಗೆ ಆ ಸಾವಿನ ಸ್ಥಿತಿಯನ್ನ ತಂದು ಆ ಪಾಕಿಸ್ತಾನದಲ್ಲಿ ಎಂತ ಸ್ಥಿತಿ ಇವತ್ತಾಗಿದೆ ಅಂತ ಹೇಳಿದ್ರೆ, ಬ್ಯಾಂಕ್ ಅಲ್ಲಿ ಹಣ ಇಲ್ಲ, ಪೆಟ್ರೋಲ್ ಬಂಕ್ಗಳಿಲ್ಲ, ಕುಡಿಯಕ್ ನೀರಿಲ್ಲ.
ಕುಡಿಯಕ್ಕೆ ನೀರಿಲ್ಲ,
ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಅವರು ನಮ್ಮ ದೇಶವನ್ನ ಬಲಿಷ್ಠವಾದ, ಪ್ರಪಂಚದಲ್ಲಿ ಅತಿ ಹೆಚ್ಚು ಬಲಿಷ್ಠವಾದಂತಹ ಸೇನೆಯನ್ನ ಎದುರಿಸುವುದಕ್ಕೆ 4ನೇ ಸ್ಥಾನದಲ್ಲಿದೆ ಇವತ್ತು ಪ್ರಪಂಚದಲ್ಲಿ.
ಸುಳ್ಳು ಹೇಳ್ತಾರೆ, ಸುಳ್ಳು ಹೇಳ್ತಾರೆ.
ಆದ್ರೆ ನಮ್ಮ ಏನು ಭಾರತೀಯ ಸೇನೆ ಇದೆ, ವಿಶಿಷ್ಟವಾದ ಸೇನೆ ಇದೆ, ಎಲ್ಲ ರೀತಿಯ ತಾಲೂಕುಗಳನ್ನು ಒಳಗೊಂಡಂತ ನಮ್ಮ ಸೇನೆಯ ವಿರುದ್ಧ ಏನು ಸಮರ ಸಾರಿದೆ, ಅದಕ್ಕೆ ತಕ್ಕ ಉತ್ತರವನ್ನ ನಮ್ಮ ಭಾರತ ಸರ್ಕಾರ ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದೆ. ಪ್ರತಿಯೊಬ್ಬ ಭಾರತೀಯ ವಾಸಿಗಳು 140 ಕೋಟಿ ಭಾರತೀಯ ವಾಸಿಗಳು ಆ ದೇಶದ ಒಂದು ನಿಲುವನ್ನ ಸ್ವಾಗತಿಸುತ್ತಾ ನಾವೆಲ್ಲ ಇವತ್ತಿಗೂ ಕೂಡ ನಾವೆಲ್ಲ ಒಕ್ಕೊರಲಿನಿಂದ ಭಾರತ ಮಾತೆಗೆ ಜೈಕಾರವನ್ನು ಹೇಳುತ್ತಾ ಆ ಭಾರತ ಮಾತೆಗೆ ನಾವು ಆ ಯುದ್ಧಕ್ಕೆ ರೆಡಿಯಾಗಿ ನಿಂತಿದ್ದೀವಿ ಅನ್ನೋ ಒಂದು ಸಂದೇಶವನ್ನ ನಾವು ಇವತ್ತು ಆ ತರೀಕೆರೆಯ ಜನತೆಯ ಮೂಲಕ ನಾವೆಲ್ಲ ಮಾಜಿ ಸೈನಿಕರು ನೀಡ್ತಾ ಇದ್ದೇವೆ.